ಎಲ್ಲಿ ಹೋಗಲ್ಲ ಈಗ? ಇದಕ್ಕಿದ್ದಂಗ ಹೋಗಿ ಅಷ್ಟು ಮಾತಾಡಿದ್ರು ಆಕೇನು ಬಾಗ್ಲಿಲ್ಲಪ್ಪ.
ನಾನು ಏನು ಮಾಡ್ಲವಾ, ನಿನಗೆ ಎಷ್ಟು ಹೇಳಿದೆ ನಾನು. ಹ್ಞೂ ಅವಕ್ಕೆ ಅವ್ರು ನನ್ನ ಮಾತು ಕೇಳಲ್ಲ ಕೇಳಲ್ಲ, ನಿಂದು ಕೇಳಲ್ಲ, ಹೋಗ್ಬೇಡ ಅಂತೇಳಿ ಮತ್ತೊಟ್ಟು ಮರ್ಯಾದೆ ಗೇಡ್ ಮಾಡ್ಕೊಂಡು ಬಂದು.
ಹ್ಞೂ ಮರ್ಯಾದ್ಗೇಡು. ಇಂಥ ಬಂಗಾರದಂತ ಮನಿ ಖಾಲಿ ಮಾಡ್ಬೇಕಲ್ಲ, ಹೊಟ್ಯಾಗ ಸಂಕಟ ಆಗಾಕತ್ತೈತಿ. ಸಾಯ ಕಾಲಕ್ಕೆ ಒಂದು ಆರಾಮಾಗಿರ್ಬೇಕಂತ ಅನ್ಕೊಂಡಿದ್ದೆ. ನೀನ್ ಅದಿಯಲ್ಲ, ನೀನು ನೀನು ಎಲ್ಲ ಹಾರ್ಗೆಡಿಸ್ತಿ. ಹೋಗ್ಲಿ, ಮನಿ ಕಟ್ಟು ಹೊತ್ನ್ಯಾಗರ ಅಕಲ್ ಮಾಡಿ ನನ್ನ ಹೆಸರಿಗೆ ಆಕೆ ಹೆಸರಿಗೆ ಇಬ್ಬರ ಹೆಸರಿಗೂ ಸೇರಿ ಮನಿ ಕಟ್ಟಿಸ್ರಿ ಅಂತಾರ ಹೇಳಲಿಲ್ಲ. ಮಗಳ ಹೆಸರಿಗೆ ಅಷ್ಟೇ ಜಾಗ ತಗೊಂಡು ಮಗಳ ಹೆಸರಿಗೆ ಮನಿ ಕಟ್ಟಿದ್ರು. ನೋಡಿ, ಆಕಿ ಖಾಲಿ ಮಾಡಂದ್ರೆ ಮಾಡ್ಬೇಕು, ಇರಂದ್ರೆ ಇರ್ಬೇಕು. ಹಂಗಾಗಿ ತಣೆ ಬಾರ. ಹೆಂಗ ಒಂದು ಹೂವಿನ ಜೊತೆ ನಾರು ಸ್ವರ್ಗ ಸೇರ್ತಂತೇಳಿ ಹೆಂಗ ಇದ್ರಾತ್ ಬಿಡೋ ರಾಣಿಗತಿ ಅಂತ ಮಾಡಿದ್ದೆ. ನೀನು ಆಕಿ ದುಡ್ಕೊಂತ ಹೋಕಿರಿ, ನಾನು ಪಾಡಿನ ನಾನು ಖುಷಿ ನಾಡಿಸ್ಕೊಂತ ಇದ್ರಾತ ಅಂತೇಳಿ ಎಲ್ಲ ಕಲ್ಲಾಕಿದೆಲ್ಲ ಭಾಡ್ಯ. ನೋಡು, ಎ ಸಿ ಎಲ್ಲಿ ಬೇಕಲ್ಲೇ, ಹಾಲ್ನ್ಯಾಗ ಎ ಸಿ, ರೂಮ್ನ್ಯಾಗ ಎ ಸಿ, ಆ ಅಡ್ಗೆ ಮನ್ಯಾಗ ಪ್ಯಾನು, ಎಂಥ ಬಂಗ್ಲಿ. ಅಯ್ಯೋ ದೇವ್ರೇ, ಸಂಸಿಯಿಂದ ನಿಮ್ಮ ಚಿಗವ್ಗ ನಿಮ್ಮ ಕಾಕಾಗ ಹೇಳಿ ಕಳಿಸ್ಬೇಕು, ಅವ್ರು ಬಂದು ಮನಿ ನೋಡಿ ಹೊಟ್ಟೆ ಉರ್ಕೋಬೇಕು ಅಂತೆಲ್ಲ ಅನ್ಕೊಂಡಿದ್ದೆ. ಎಲ್ಲ ಹೊಳ್ಯಾಗ ಹುಂಚೆಣ್ಣು ತೊಳ್ದಂಗಾತು. ಈಗ ಏನು ಮಾಡೋದಂತೇಳಿ ಲೆಕ್ಕರಿಲ್ಲಂಗೆ ಆಗ್ಬಿಟ್ಟತ್ ನನಗಂತೂ ಅತ್ತಾಗ. ಹ್ಞೂ ಎಲ್ಲಿ ಹೋಗುದ್ಲ ಈಗ, ಏನು ಮಾಡೋದು? ಪಟಕ್ನ ಬಾಡಿಗೆ ಮನೆ ಸಿಗ್ತಾವನ್ಲ.
ಪಟಕ್ನ ಎಲ್ಲಿ ಸಿಗ್ತಾವ ಆ ಬಾಡಿಗೆ ಮನಿ? ಈಗ ಆಕಿ ಖಾಲಿ ಮಾಡಂದಳ, ನಮಗೂ ಇಲ್ಲಿ ಇರೋಕ್ಕೂ ಆಗಲ್ಲ, ಏನು ಮಾಡೋದು? ಆದರೂ ಅನು ಇಷ್ಟು ನಿಷ್ಠುರವಾಗಿ ನಡ್ಕೋತಾಳೆ ನನ್ನ ಜೊತೆಗೆ ಅಂದ್ಕೊಂಡಿದ್ದೆ ಇಲ್ಲ ನಾನು. ಏನವ ಅಲ್ಲ, ಗಂಡನೇ ಆಟ ಆಡಿಸ್ತಾಳಲ್ಲಿಕ್ಕಿ, ಬಿಡು ಅಂತಾಳ, ಮನಿನೇ ಖಾಲಿ ಮಾಡಂತಾಳ. ಆ ಎಲ್ಲ ಗಂಡ ತ ಅಲ್ಲ ತಡಿ, ಅಪ್ಪ ಏನು ತಪ್ಪ ಮಾಡಿಲ್ಲನ್ಬೇ?
ನಿಮ್ಮಪ್ಪನ ಮಾಡ್ತಿದ್ನಪ್ಪ.
ಮತ್ ನೀನು ಹಿಂಗ ನೀ ಬೇಡ ಬೇಡ ಹೋಗಂತೆ ಅನ್ನೋದು, ನಡಿ ಎಲ್ಲರೂ ಹೋಗತ್ತಾಗ ಅನ್ನೋದು ಹಿಂಗೆಲ್ಲ ಮಾಡ್ತಿದ್ಯಾ? ಹೋಗ್ತಾ ಅವ್ರ ಮನೆಗೆ ಕುಂದಿರ್ತಿದ್ಯಾ?
ಅಯ್ಯ ಅಯ್ಯ ದೇಸರ್ ಬಾಡೆ, ನಾಲ್ಕು ಮಂದಿ ನಾವು, ಆ ಹೆಣ್ಮಕ್ಳು ನಾಲ್ಕು ಮಂದಿ ನಾವು. ಆಮೇಲೆ ಆಗಿನ ಕಾಲನ ಬೇರೆಪ್ಪ. ಅವಾಗ ಗಂಡ ಇನ್ನ ಬೇಕಿನ್ನ ಕರ್ಕೊಂಬಂದ್ ಮನ್ಯಾಗ ಮುಕ್ಕೊಂಡ್ರು ಬಾಯಿ ಮುಚ್ಕೊಂಡಿರ್ಬೇಕಿತ್ತು ಗೊತ್ತನ? ಆ, ಏನಾರ ಕಮ್ಮಿ ಕಿಮ್ಮಕ್ಕಂದ್ರ ಅತ್ತಿ ಹೊಡಿತಿದ್ಲು, ಮಾವನ ಹೊಡಿತಿದ್ದ. ಆ, ಅವಾಗೆಲ್ಲ ಹೊಡಿತಿದ್ರಪ್ಪ. ಅವಾಗ ಗಂಡನ ತಮ್ಗಳು ಅತಿಗೆ ಅಂತ ಕರಿತಿದ್ರಲ್ಲ, ಅವಾಗ ಒಂದೊಂದ್ಸಲ ತೆಲಿಕೆಟ್ರ ಬಾರ್ಕೊಲ್ ತಗೊಂಡು ಅವರು ಹೊಡಿತಿದ್ರು. ಅಯ್ಯ ಆಗಿನ ಕಾಲ್ಮಾನ್ ಬೇರೆ, ಈಗಿನಾರ ಯಾರು ಹೊಡ್ಸ್ಕೊಂತಾರ ಬಿಡು. ಆ, ಅವಾಗ ಹೋಗಿ ತವ್ರ ಮನೆಗೆ ಕುಂತೆ ಅಂದ್ರೆ ಏನಿದ್ದಾರ ಲಗ್ನ ಆಗ್ಬೇಕಲ್ಲ. ಅವಾಗ ನಮ್ಮ ಅಪ್ಪ ಲಗ್ನ ಆತು, ಮುಗೀತು. ಹಾ ಏನ ಹಬ್ಬಕ್ಕೆ ಹುಣ್ಣಿಮೆಗೆ ಕರೆಸ್ಬೇಕು, ಅದು ಗಂಡನ ಜೊತೆಗೆ ಬರ್ಬೇಕು, ಹೋಗ್ಬಿಡ್ಬೇಕು ಒಳ್ಳೆ ಎರಡು ದಿನ ಇದ್ದಂಗೆ ಮಾಡಿ. ಹಾ ನೆಟ್ಟಗಿದ್ರ ಬಾಳೆ, ಇನ್ನು ಬಾಳೆ ಹದಿಗೆಟ್ಟು ಹೋದ್ರಂತೂ ಒಳಗ ಬಿಟ್ಕೊಳ್ಳೋದಿಲ್ಲ. ಆವಾಗಿನ ಕಾಲ ನೋಡಪ್ಪ, ಒದ್ರು ಜಾಡ್ಸಿ ಹೋದ್ರು ಕಾಲ್ ಕಡೆನ ಬಿದ್ದಿರ್ಬೇಕಿತ್ತು. ಈಗ ಹಂಗಲ್ಲ, ಈಗ ಹಂಗಲ್ಲ ಅನ್ನಕ್ಕ ಎಲ್ಲಾರು ಹಿಂಗೆ ಮಾಡುದಿಲ್ಲ. ಏನ್ ಗೊತ್ತನ, ಈಗ ಅನು ಖಾಲಿ ಮಾಡಿ ನಿನಗೆ ಜಾಗ, ಮರ್ಯಾದಿಂದ ನಿನ್ನ ನೀ ನನ್ನ ಸುದ್ದಿಗೆ ಬರಂಗಿಲ್ಲ, ನಾನು ಡೈವರ್ಸ್ ತಗೋತೀನಿ ಅಂತಾಳಲ್ಲ. ಇದಕ್ಕೆ ಆಕಿಗೆ ಇಷ್ಟು ಧೈರ್ಯ ಯಾಕೆ ಬಂತು? ಆಕಿ ಶ್ರೀಕಾಂತ್ ಪಾಟೀಲನ್ ಮಗಳು, ಹೌದಾ? ರೊಕ್ಕ ಕಡಿಮೆ ಇಲ್ಲ. ಜನ ಅವರಪ್ಪ, ಅವ್ರವ್ವ, ತಮ್ಮ, ತಮ್ಮನ ಹೆಂಡತಿ, ಗೆಳತಿ ಎಲ್ಲ ಆಕಿ ಪರನ ಅದಾರ. ಮಂದಿ ಸಪೋರ್ಟು ಐತಿ, ರೊಕ್ಕದ ಸಪೋರ್ಟು ಐತಿ. ದುಡ್ಕೊಂಡ್ ತಿನ್ನಾಕ ಅವರಪ್ಪ ಅದು ಎಂತದ ಅಂಗಡಿ ಮಾಡಿಕೊಟ್ಟನಲ್ಲ ಶಾಪ್, ಅದ್ರಾಗ ಏನು ತುಸ ದುಡಿತಿದ್ಲಲ್ಲ, ದಿನ ಮೂವತ್ನಾಲ್ಕು ಸಾವಿರ ರೂಪಾಯಿ ವ್ಯಾಪಾರ ಆಗೋಂಗಾಗ್ತಿತ್ತದು. ಆ ಅಂತ ಚಲೋ ಏರಿಯಾದಾಗ ಹಾಕಿ ಕೊಟ್ಟಾನ. ಮತ್ತು ಅದು ಎಲ್ಲ ರೊಕ್ಕ ಆಕಿಗೆ ಏನೂ ಕಡಿಮೆ ಇಲ್ಲಲ್ಲ.
ಗಂಡ ಪ್ರೀತಿ ಇತ್ತು, ಮತ್ತು ಅದನ್ನ ಇಂಥದೊಂದು ಮಾಡಿ ಅದು ನಮ್ಮಪ್ಪಗೆ ಮೋಸ ಮಾಡ್ಯ ನೀವು ಅಂತೇಳಿ ನೀನಿಂದ ನನಗೇನೋ ನಡಿ ಕಿತ್ಕೊಂಡು ನಡಿ ಅತ್ತಾಗ. ನಮ್ಮ ಅದ್ರಾಗ ಎರಡು ಕೋಟಿ ರೂಪಾಯಿ ಮನಿ ಇದು. ಈ ಮನಿ ಕಟ್ಟಿಸ್ಕೊಟ್ಟಾನ ಅವರಪ್ಪ. ಇಂಥ ಮನಿ ಇಷ್ಟೆಲ್ಲ ಸಾಮಾನ ಸರಂಜಾಮನೆಲ್ಲ ಹೊಂದಿಸ್ಕೊಟ್ಟಾನ. ಮತ್ತು ಈ ನೀನು ಭಾಳ ಆಟ ಆಡಿದ್ರೆ ಇಟ್ಕೊಂತಾಳ ಆಕಿ, ನಡಿ ಕಿತ್ಕೊಂಡು ನಡಿ ಅಂತಾಳ. ಅದ್ರಾಗ ಮನಿ ಆಕಿ ಹೆಸ್ರಿಗೆ ಐತಿ. ಇದು ಇದು ಬಂದಿರೋದಿಲ್ಲ. ಬಡವ್ರ ಮನೆ ಅಂದಾಗಿತ್ತಂದ್ರೆ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತಿತ್ತು. ಹ್ಞೂ, ಏನು ರೊಕ್ಕ ಐತಿ ಶ್ರೀಮಂತರ ಮನಿ, ಮತ್ತು ಅದಕ್ಕೆ ಇಷ್ಟ ಆಡ್ಸಟಿತ್ತಾಳ. ನಿಮ್ಮ ತಂಗಿ ಮನೆಗೆ ಹೋಗ್ಬಿಡಣ ಒಂದು ಎರಡು ದಿನ.
ಏನ ಅಲ್ಲೇ? ಏ ಹೋಗವ, ಅಲ್ಲಿ ನಾನು ಬರಲ್ಲ.
ಹಂಗಂದ್ರೆ ಹೆಂಗ್ಲ, ಅಲ್ಲಿ ಬರಂಗಿಲ್ಲ ಅಂತಂದ್ರೆ ಈಗ ಅಲ್ಲೇ ಹೋಗ್ಬೇಕು. ಎಲ್ಲಿ ಹೋಕ್ಕಿ ಮತ್ತೆ? ಬೀದಿಯಾಗಿರ್ತೀಯೇನು ಅಂದೆ ನಿಂಗೆ ಮನಿ ಸಿಗ ಮಟ್ಟ ನಾವು ಇಲ್ಲೇ ಇರ್ತಾವಂತ ಹೇಳಕ್ಕಿಗೆ ಅಂತೇಳಿ. ಏ ನಾ ಹೇಳಂಗಲ್ಲ, ಆಕಿ ಖಾಲಿ ಮಾಡಂದಾಳ, ನಾ ಇವತ್ತ ಮಾಡ್ಬೇಕಂತ ನಿಂತಿ.
ಆಯ್ತು, ನಮ್ಮ ತಂಗಿ ಮನೆಗೆ ಹೋಗೋಣ ನಡಿ.
ನಡಿ ನಡಿ. ಇವೇನು ಸಾಮಾನು ಅಂತೂ ನಮಗೆ ಏನು ಅಲ್ಲ, ಅರಿವೆಷ್ಟ ನಮ್ಮ. ಹ್ಞೂ, ಈ ಮನ್ಯಾಗಿರೋ ಒಂದು ಚಂಚೆದಿಂದ ಹಿಡಿದು ಪೈಕಿನಾಗಿರೋ ಬಕೆಟ್ ಚರಿಗೆ ಹಾಕಿದ ಎಲ್ಲ. ನಡಿ, ಅರ್ಬಿ ಅಷ್ಟ ಒಂದು ಚೀಲ ಕಕ್ಕೋ ನಡಿ ಹೋಗನ್. ಕೈಯಾಗ ಒಂದಿಷ್ಟು ರೊಕ್ಕ ಅದಾವು, ಹಂಗೆ ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಐತಿ.
ಐತನವ, ನನ್ನ ಕಡೆನೂ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಐತೆ ಅಕೌಂಟ್ನಾಗ. ಹೋಗ್ತದಾರ ಹೋಟೆಲ್ನಾಗ ಉಂಡು ಹೋಗ್ಬಿಡಣ. ಹಂಗೆ ತಂಗಿ ಮನೆಗೆ ಹೋಕ್ಕೇವಿ, ಒಂದು ಸ್ವಲ್ಪ ಏನಾರ ತೊಗೊಂಡು ಹೋಗೋಣ, ಬರೀ ಕೈಲಿ ಹೆಂಗೆ ಹೋಗೋದು?
ಹ್ಞೂ ಆಯ್ತಪ್ಪ, ತೊಗೊಂಡೋಗೋಣ. ಈಗ ಮನಿಗೆ ನೀ ಸಿಕ್ಕರೆ ಅಡ್ವಾನ್ಸ್ ಬೇಕಲ್ಲ ಕೊಡಾಕ ಆ ಮನಿಗೆ. ಹ್ಞೂ, ಐವತ್ತು ಸಾವಿರ ಕೇಳ್ತಾರ, ಒಂದು ಲಕ್ಷ ಕೇಳ್ತಾರ ಗೊತ್ತಿಲ್ಲ ಅಡ್ವಾನ್ಸ್. ಬಾಡಿಗೆ ಎಷ್ಟು ಹೇಳ್ತಾವ ಯಾರಿಗೆ ಗೊತ್ತು. ಈಗ ನೋಡಿದ್ರೆ ಕೈಯಾಗ ಕೆಲಸನೂ ಇಲ್ಲ, ಮತ್ತು ಒಳ್ಳೆ ಕೆಲಸ ಚಾಲು ಆಗೋ ಮಟ್ಟ ತಿನ್ನಾಕ ಕೈಯಾಗ ರೊಕ್ಕ ಬೇಕಲ್ಲ.
ಹ್ಞೂ ಆಯ್ತು, ರೊಕ್ಕ ಹಂಗೆ ಇಟ್ಕೋ, ಖರ್ಚು ಗಿರ್ಚು ಮಾಡಕ್ಕೆ ಹೋಗ್ಬೇಡ. ಸರಿ ನೋಡೋಣ ತಡಿ, ಬಾ ಹೋಗೋಣ.
ಅವ ಅವ ನಾನು ಊರಿಗೆ ಹೋಗ್ಕಂಬಿ, ಬರೋಬ್ಬರಿ ತಿಂಗಳ ಮೇಲೆ ಆತವ, ಇಲ್ಲೇ ಅದನಿ. ಅದಕ್ಕೆ ನನಗೆ ಎಷ್ಟು ದಿನ ಇರಲಿ ಹೇಳು ಅಲ್ಲೇ. ಇವರು ಬೇಜಾರಾಗಕತ್ತೈತಿ ಪ್ರಿಯ ಪಾರ್ವತಿ ಬಾ ಬಾ ಅನ್ನಕತ್ತಾರ ಅಲ್ವಾ? ಅಲ್ಲ, ಮೊನ್ನೆ ನಾಲ್ಕರ ಹೊಟ್ಟು ಹೋಗಿರೋದು, ಹಾಸಿಗೆ ಪತ್ತೆ ಕಾಯ್ಬೇಕವಾ. ಅಲ್ಲಿ ಹೋದ್ರ ಅವೆಲ್ಲ ಅಕ್ಕವನ ಹುಡುಗಿ. ನನ್ನ ಮಾತು ಕೇಳವ, ನಮ್ಗೆ ಇನ್ನು ಬಿಡಿಸಿ ಹೇಳಕ್ ಆಗಂಗಿಲ್ಲ. ವಿಚಾರ ಮಾಡ್ರಿ, ಅವೆಲ್ಲ ಇಲ್ಲೇ ಇದ್ದ ನೀವು ಒಂಚೂರು ಗಟ್ಟಿ ಆಗೋದು ಒಳ್ಳೇದಂತೆನ. ಇಲ್ಲವಾ, ಅದು ನಾ ನಾ ಕಾಯ್ತೀನವ ಅದೆಲ್ಲ ಥೂ ಅವ ನೀ ಎಲ್ಲ ಅಂಥವೆಲ್ಲ ಹೇಳ್ಬೇಡವ. ಅಲ್ಲ, ನಾಚ್ಕೊಳಕ್ ಏನೈತವ ಇದ್ರಾಗ? ಹೇಳಿದೆ ನೋಡು, ವಿಚಾರ ಮಾಡಿ. ನಂಜಕತಿ ನಂಜ ಅವೆಲ್ಲ ಚಲೋ ಅಲ್ಲ. ಯಾಕಂದ್ರೆ ಭಾಳ ಮನುಷ್ಯ ಈ ಟೈಮ್ನಾಗ ಆರಾಮಿರ್ಬೇಕು. ಅವು ಗರ್ಭಕೋಶಕ್ಕೆ ತೊಂದರೆ ಆತು ನಂಜಾಗಿ ಏನಾರ ಅಂದ್ರೆ ಆಮೇಲೆ ನೋಡಿ ಐ ಅಂದ್ರಿಲ್ಲ ಅಪ್ಪ ಅಂದ್ರಿಲ್ಲ, ಅದಕ್ಕೆ ಹೇಳಕತ್ತೇನೆ. ಹಾಂ, ಇರು ಇದ್ದ ಬಿಡು, ಅಲ್ಲಿ ವಾತಾವರಣ ಬರಬರಿ ಇಲ್ಲಿ ಸದ್ಯ ಅವರ ಬೇಜಾರ್ನಾಗ ಅದಾರ, ನೀ ಹೋಗಿ ಮಾಡ್ತಿ? ಇವ್ರು ಯಾಕೋ ಬೇಜಾರಾಗತ್ತತ್ಲೆ, ಮನ್ಯಾಗೂ ಬರಬ್ಬರಿ ಇಲ್ಲ, ಬಂದ ಬಿಡು ನೀನು. ಅನು ಅಕ್ಕನೂ ಬೇಜಾರ್ನಾಗ ಇರ್ತಾಳ ಒಂಥರ. ಯಾಕೋ ನೀ ಬಂದೆ ಅಂದ್ರೆ ಒಂಚೂರು ಅಕ್ಕಿ ಜೊತೆ ಮಾತಾಡ್ಕೊಂಡ್ ಕುಂದಿರ್ತಿ, ಬಾ ಬಾ ಅಂತ ಅದಾಳ ಅಂತ ಅದಾರವ. ಅದಕ್ಕೆ ಹ್ಞೂ ಹೋಗ್ಬಿಡ್ತೇನವ, ನಾಳೆ ಬಾ ಅಂದ್ರೆ ಬರ್ತಾರವ್ರು. ಅಲ್ಲ, ಈಗ ನಾ ನೀ ಏನ ಅಂತಿ, ಅರವಿಂದ ಏನ ಅಂತಾನಂತೇಳಿ ನಾ ಕಳ್ಸಿನಂದ್ರೆ ನಿಮ್ಮ ಮತ್ತೆ ಏನು ತಿಳ್ಕೊಳಕಿಲ್ಲ. ಆ ಅಲ್ಲ, ಅಲ್ಲಿ ಇಟ್ಕೊಳಕ್ ಬಿಟ್ಟು ಈ ಹುಡುಗರು ಕೂಟ ಕಳ್ಸ್ಯಾರಲ್ಲ, ಏನದ ಹಂಗೆ ಕಳಿಸ್ತಾರನ ಯಾರ? ಈಗ ಏನು ನಾವು ಒಂದ ಕೊನೆಯಾಗ ಒಂದ ಮನ್ಯಾಗ ಇರುವತ್ನೆ ನಾವೆಲ್ಲ ಇವನ್ ಬಾಯ್ ಬಿಟ್ಕೊಂತ ಕುಂದ್ರಕತ್ತೇನೆ ಹೇಳಾಕ. ಅಲ್ಲ, ಏನು ಅಷ್ಟು ಸೂಕ್ಷ್ಮ ಗೊತ್ತಾಗೋದಿಲ್ಲ ನೀವು ರೋಗ ಅಂತೇಳಿ ನನ್ನ ಬಗ್ಗೆನ ತಪ್ಪು ತಿಳ್ಕೊಂಡ್ರೆ ಹೇಳಿ ವಿಚಾರ ಮಾಡಿ. ನೀ ಏನ ಅಂತಿ ಏನ ಅಲ್ಲಿ ಅನಸ್ಕೊಳ್ಳೋರಿಗೆ ಗೊತ್ತದೆಲ್ಲ.
ನಿನಗೆ ಅರ್ಥ ಆಗುದಿಲ್ವ ಅವೆಲ್ಲ? ಬೇಡ, ಅವ್ರು ಇರೋ ಅಂದಾರಿಲ್ಲ ಒಂದು ಮೂರು ತಿಂಗಳು, ಈಗ ಒಂದು ತಿಂಗಳು ಆಗೈತಿ, ಇನ್ನೊಂದು ಎರಡು ತಿಂಗಳು ಹಂಗೆ ಇದ್ದೇ ಬಿಡು. ನಿಮ್ಮವ್ವ ಹೇಳುದು ಕೇಳೋಟು. ಈ ಗಂಡ್ಮಕ್ಳು ಅದಾರಲ್ಲ ಬಡೆಗಳು, ಹೇಳಿದ ಮತ್ತೆ ಕೇಳೋದಿಲ್ಲ. ನೀ ಅಂತಿ ಹಾಸಿಗೆ ಪತ್ತೆ ಕಾಯ್ತೇನೆ ಅಂತೇಳಿ ಅವ್ ಇರ್ಬೇಕಲ್ಲ. ಏನ್ ಮಾಡ್ತಾರಜ್ಜಿ ಗಂಡ್ಮಕ್ಳು? ಏ ತನಕದ್ರೆ ವೆಂಡ್ಲಿ, ನಾಳೆ ನಿನಗೂ ಗೊತ್ತಾಕತಿ. ನಾಳೆ ಯಾರು ಬರಕತ್ತಾರ? ಯೋ ಯೋ ಯೋ, ಹೋಗ ಹೊರಗೆ ಹೋಗೇ ಮುಳಿ, ಹೊರಗೋಗು, ಪತ್ರೊಳಿ ಹೊರಗೋಗ. ಏ ಬರೇ ಬೈಕೊಂತತ್ತಾಗ. ಅದೇನಿಲ್ಲ ಬಿಡು ಲಕ್ಷ್ಮಿ. ಅಂದಂಗ ಕಾಲೇಜ್ಗೆ ಹೋಗಿಲ್ಲ ಇವತ್ತು ನೀನು? ಇಲ್ಲಕ್ಕ, ಇವತ್ತು ಸ್ವಲ್ಪ ಓದ್ಕೊಳ್ಳೋದಿತ್ತು ಜಾಸ್ತಿ, ಮನ್ಯಾಗ ಓದ್ಕೊಳ್ಳೋಣ ಅಂತ ಓದ್ಕೊಳತಿದ್ದೆ. ಹ್ಮ್ ಅಂದಂಗಕ್ಕ, ನಾನು ಸುಮ್ಮನೆ ಈಗ ಅಪ್ ಅಂಡ್ ಡೌನ್ ಮಾಡೋಕೆ ದಿನಾ ನನಗೂ ಒಂಥರ ಬೇಜಾರಕ್ಕ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಅಲ್ಲೇ ಫ್ರೆಂಡ್ಸ್ ಎಲ್ಲರೂ ಹೇಳಕತ್ತಾರ, ರೂಮ್ನಾಗ ಇದ್ದು ಓದ್ಕೊಳ್ಳೋನು, ನೀನು ಹಾಸ್ಟೆಲ್ ಸೇರಿಬಿಡು ಅನ್ನತ್ತಾರ. ಬೇಡ ಬೇಡ, ಅದೆಲ್ಲ ಏನು ಬೇಕಾಗಿಲ್ಲ, ನೀ ಹೇಳೋರಿಗೆ ನಾನು ಮನೆಯಿಂದನ ಅಪ್ ಅಂಡ್ ಡೌನ್ ಮಾಡ್ತೀನಿ. ಏನು ನಮ್ಮಪ್ಪ ನಮ್ಮವನ್ ಬಿಟ್ಟು ನಂಗೆ ಇರೋಕ್ಕಾಗಲ್ಲ, ನಾ ಇರುದಿಲ್ಲ ಅಂತ ಹೇಳ್ಬಿಡ್ಕೊಲ್ಲ. ಏನು ಯಾಕ ನಿನಗೇನಾರ ಇರ್ಬೇಕಂತ ಆಸೆ ಐತೇನು ಮತ್ತಲ್ಲೇ? ಇಲ್ಲಪ್ಪ. ಹ್ಞೂ ಹ್ಞೂ ಅಂದ್ರೆ ಗ್ರೂಪ್ ಸ್ಟಡಿ ಮಾಡ್ತಾರಲ್ಲ ಅವರು, ಅದಕ್ಕೆ. ಎಂಥ ಸ್ಟಡಿನೂ ಬೇಕಾಗಿಲ್ಲ. ಬೇಕನ್ನೋರು ಏನು ಇಲ್ಲೇ ಬಂದು ಓದ್ಕೋತಾರ, ಇಲ್ಲ ನಿನ್ನ ಪಾಡಿಗೆ ನೀವು ಓದ್ಕೋ, ಅದೆಲ್ಲ ತಲೆಯಾಗ ಇಟ್ಕೊಳಕ್ ಹೋಗ್ಬೇಡ. ಹ್ಞೂ ಅವ ಅದೆಲ್ಲ ಏನೂ ಆಗಲ್ಲ, ನಾ ಅತ್ತಿಯವ್ರಿಗೆ ಹೇಳ್ಕೊತೀನಿ, ನೀ ನಾಳೆ ಅವ್ರಿಗೆ ಬಾ ಅಂತ ಹೇಳ್ತೀನಿ, ಕಳಸಷ್ಟೇ. ನೋಡವ, ನಿಮ್ಮ ಅಪ್ಪ ಒಂದು ಮಾತು ಹೇಳಿ ಹೋಗ್ಬಾ. ಹ್ಞೂ ಹುಷಾರು ನೋಡು, ನಾ ಹೇಳಿದ್ ಮಾತ್ರ ಮರ್ಯಾಕೆ ಹೋಗ್ಬೇಡ, ನಾನು ನಿನ್ನ ಒಳ್ಳೇದಕ್ಕೆ ಹೇಳೋದು. ಇಲ್ಲ ಅಳವ, ಏನೂ ಆಗಲ್ಲ, ಅನು ಜೊತೆಗೆ ಇರ್ಬೇಕು ಅನಿಸ್ತೈತೆ ಅದಕ್ಕೆ. ಹ್ಞೂ ಆತು ತಗೋರ್ವ, ಹೋಗಿ ಬಾ ಹಂಗಾರೆ, ಹುಷಾರಿ. ನಾ ಬೇಡ ಅಂತ ನೀನು ನನ್ನ ಮಾತಾ ಕೇಳಂಗಿಲ್ಲವ, ಏನು ಹೇಳ್ಬೇಕಂತ ನಾನು. ಹೆದರುವಂಥದ್ದು ಏನಿಲ್ಲವ, ಹೆದರ್ಬೇಡ್ರಿ. ಅಲ್ಲಿ ನಂಗೆ ಹುಲಿಯ ಸಿಂಹ ಏನು ಹೇಳು, ನಿನ್ಗಿಂತ ಜಾಸ್ತಿ ಕಾಳಜಿ ಅತ್ತಿಯವರು ಮಾಡ್ತಾರಲ್ಲಿ, ಹೇಳ್ತಾರೆ ತಗೋ ಅವ್ರು, ಹಂಗೆಲ್ಲ ಮಾಡಬೇಡ, ಇರಬೇಡ್ರಿ, ಏನು ಎತ್ತ ಅಂತೇಳಿ. ಸರಿ ಆಯ್ತು ತೋರ್ವ, ಹಂಗಾರೆ ಹೋಗೋದ ಕರೆ ಆದ್ರೆ ತಿಂಗಳಾನ್ಗಟ್ಲೆ ಅದಿ. ತಡಿ, ಚಲೋ ತೆಂಗ ಅಡಿಗೆ ಪಡಿಗೆ ಎಲ್ಲ ಮಾಡಿ ಬೆಳಗ್ಗೆ ಕಟ್ತೇನೆ, ಕಟ್ಕೊಂಡು ಹೋಗ್ರಿ. ನೀ ನಿನ್ ಗಂಡ ಬರ್ತಾನ ಹೌದಲ್ಲ? ಹ್ಞೂ ಬಾ ಅಂತ ಹೇಳಿ ಸಾಕು, ಅವರೇ ಬರ್ತಾರ. ಅಕ್ಕ ಹೊಂಟಿ? ಹ್ಞೂ ಹೊಂಟೇನಿ, ಅಲ್ಲೊಂದು ಸ್ವಲ್ಪ ಹೋಗ್ಬೇಕಾಯ್ತು ಅದಕ್ಕೆ. ಇಲ್ಲೋಡ, ನೀನು ಮನ್ಯಾಗ ಚಂದಾಗಿ ಓದ್ಕೋ, ಲಕ್ಷ್ಯ ಕೊಟ್ಟು. ಏನ ಮೊನ್ನೆ ಸೆಕೆಂಡ್ ಇಯರ್ ಒಳಗೆ ಹೆಂಗೆ ಸ್ಕೋರ್ ಮಾಡಿ ಹಂಗೆ ನೋಡಿ ಇದ್ರೊಳಗೂ ಮಾಡ್ಬೇಕು. ಚಲೋ ಓದು ಒಟ್ಟು. ಹ್ಞೂ ಆಯ್ತಕ್ಕ. ಅಕ್ಕ ಅಶ್ವಿನಿ ಫೋನ್ ಮಾಡಿರ್ತಾಳ, ಹೆಂಗೈತಂತ ಅಲ್ಲಿ ಜೀವನ, ಚಲೋ ಐತಂತ ಅಕ್ಕ? ಆಕಿ ಯು ಎಸ್ ಎಗೆ ಹೋದಾಗಿಂದ ನಾನು ಮಾತೇ ಆಡಿಲ್ಲ ಆಕಿ ಜೊತೆಗೆ. ಅಂದ್ರೆ ಏನಾಗಿತ್ತಂದ್ರೆ, ಅವತ್ತು ಫೋನ್ ಮಾಡಿದ್ಲು, ಫೋನ್ ಮಾಡ್ಯಾಳ, ನಾನು ಎಬ್ಸೇ ಇಲ್ಲ, ನೋಡೇ ಇಲ್ಲ ನಾನು. ವಾಪಸ್ ಆಮೇಲೆ ನಾನು ನೋಡಿ ವಾಪಸ್ ಫೋನ್ ಮಾಡೇನಿ, ಆವಾಗ ಆಕಿ ಎಬ್ಬಿಸ್ಲಿಲ್ಲ. ಹ್ಞೂ ಹಾಗಾಗಿ ಇಬ್ರಿಗೂ ಭೆಟ್ಟಿನೇ ಆಗಿಲ್ಲ. ಅದು ಇನ್ನೊಂದು ಏನು ಪ್ರಾಬ್ಲಮ್ ಅಂದ್ರೆ, ಆ ಕಡೆ ರಾತ್ರಿ ಆದಾಗ ಇಲ್ಲಿ ಬೆಳಗ್ಗೆ ಆಗಿರ್ತೈತಿ, ಇಲ್ಲಿ ಬೆಳಗ್ಗೆ ಆದಾಗ ಅಲ್ಲಿ ರಾತ್ರಿ ಆಗಿರ್ತೈತಿ. ಹಾಗಾಗಿ ತೊಂದರೆ, ಮಾತಾಡೋಕ್ಕಾಗೇ ಇಲ್ಲ. ಪಾಪ ಬಿಸಿ ಅದಾಳೆ ಏನೋ ಓದ್ಕೊಳ್ಳೋದ್ರಾಗ. ಹ್ಞೂ ಮತ್ತೆ ಇಲ್ಲೇ ಇಟ್ಟು ಓದೋದಿರ್ತೈತೆ ಅಂದ್ರೆ ಊರು ಬಿಟ್ಟು ಊರಾಗದಾವ ಅವು, ಅಲ್ಲೇ ಇಟ್ಟು ಓದೋದಿದ್ದತ್ತು ಹೌದಿಲ್ಲ? ಮತ್ತೆ ಇರ್ಬೇಕು, ಭಾಳ ಇರ್ಬೇಕು ಓದೋದು. ಅಯ್ಯೋ ಸಿಲೆಬಸ್ ಎಲ್ಲ ಸೇಮೇ ಇರ್ತಾವಮ್ಮ, ಏನೋ ಸ್ವಲ್ಪ ಅವ್ರದ್ದು ಏನಾರು ಬದ್ಲಿ ಇದ್ರು ಇದ್ದಾತೋ ಏನೋ ಗೊತ್ತಿಲ್ಲ. ಅಲ್ಲ ನಂಗೆ ಗೊತ್ತಿಲ್ಲ ಬಿಡು, ಮತ್ತೆ ಸೇಮೇ ಇರ್ತೈತಿ ಅಂತ ನಾನು ಅನ್ನೋದು ಹೆಂಗೆ ಅನ್ನಕತ್ತಿ, ಹೋಗ್ಲಿ ಬಿಡು. ಆದರೂ ಗಟ್ಟಕ ಅಶ್ವಿನಿ ಅಷ್ಟು ದೂರ ಹೋಗಿ ಅದಾಳಲ್ಲ, ನೋಡು ನೋಡು, ಅಟ್ಟಡ್ ದೂರ ಊರೆಲ್ಲ ಭಾಷೆ ಎಲ್ಲ ಹೆಂಗದವ ಯವ್ವ. ನಾವು ನಮ್ಮ ಅಪ್ಪನ ಮುಂದೆ ಬಿಟ್ಟು ಒಂದು ಹೆಜ್ಜೆ ಎತ್ತಾಗರ ಎಲ್ಲಾರು ಹೋಗ್ಬೇಕಂದ್ರೆ ಹೆದರಿ ಸಾಯ್ತಿದ್ವಿ ಯವ್ವ, ಗೊತ್ತನ? ನಿಮ್ಮ ಕಾಲನೇ ಬೇರೆ, ಏನ ಈಗಿನ ಕಾಲನೇ ಬೇರೆ.
ಈಗ ನೋಡಿ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹೋಗ್ತಾರ ಓದಾಕ. ಅಡಿಗೆ ಪಡಿಗೆ ಮಾಡಿ ತ್ರಾಸ್ ತಗೋಬೇಡವಾ. ಅಯ್ಯೋ ಹುಡುಗಿ, ತಿಂಗಳಂಗಟ್ಲೆ ಇಟ್ಕೊಂಡು ಮಗಳು ಹಂಗ ಕಳ್ಸಾಳ ಅನ್ಬೇಕನ ಅವ್ರು? ಆ ಸುಮ್ನಿರ ಕಬರ್ಗೇಡಿ. ಯಾರು ಇವ್ರು? ಒಂದ್ ಬೆಳಗಿಂದ ಫೋನ್ ಬರ್ತತಿ ಹೊಕ್ಕತಿ ಬರ್ತತಿ ಹೊಕ್ಕತಿ, ಸುಡ್ಗಾಡ ಮಾತಾಡುವಲ್ವತ್ತಾಗ ಬಾಯಿ ಸೇದಕತ್ತಾಗ. ಎದಕ್ಕೆ ಹಚ್ಬೇಕು ಫೋನ್ ಖಾಲಿ ಪೀಲಿ ಅಂತ ಆತಾಗ ತಲೆ ಹಿಡ್ಸ್ಕೊಂತ ಆತಾಗ ಮಾತಾಡೋದಿದ್ರೆ ಹಚ್ಬೇಕು. ಸಾಕಾಗಿ ಹೋತತ್ತಾಗ ಯಾವಿದ್ದಾವ ಏನತ್ತಾಗ. ಹಲೋ, ಯಾರ್ರೀ ಅದು? ಹಂಗ ಮೇಲೆ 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 ಫೋನ್ ಮಾಡೇ ಮಾಡ್ತೀರಪ್ಪ, ಮಾತಾಡಂಗಿಲ್ಲ ಬಿಡಂಗಿಲ್ಲ ತಗ.
ಹಲೋ,
ಯಾರ್ರೀ ಹಲೋ ಅಂದ್ಬಿಟ್ರೆ ಇದು ಯಾರು?
ನಾನ್ಲೇ ಗಿರ್ಜಿ, ನಿನ್ ಗಂಡ.
ಯವ್ವಾ ದೇವ್ರ, ಶುಕ್ರವಾರ ಇವತ್ತು ಗಾಳಿ ದುರ್ಗಮ್ಮನ ಗುಡಿಗೆ ಹೋಗಿ ಬಂದಿದ್ದು ಚಲೋ ಆತ್ರಿ ರೀ. ಯಪ್ಪ ಫೋನ್ ಮಾಡಿದ್ರೆ ಅಯ್ಯೋ ರೀ, ಏನ್ರಿ ನೀವು ಹೇಳ್ದ ಕೇಳ್ದ ಹಿಂಗ ಓಡೇ ಬಿಟ್ಟಿರಿ? ಇದ್ದಿದ್ ಫೋನು ಬೆಂಕಿ ಹತ್ಕೊಂಡು ಹೋಗೈತನ ರೀ. ಎಲ್ಲದಿರಿ?
ಗಿರ್ಜಿ, ಎಲ್ಲ ನನ್ನ ಹಣೆ ಬರಲಿ, ನಾ ಬ್ಯಾಡ ಅಂತ ಬಡ್ಕೊಂಡು ಸೇರ್ಸಿದ್ದೆ ನೋಡಿಲಿ, ಊರು ಊರು ಬಿಟ್ಟಲ್ಲಿ ಹಂಗಾಗೈತೆ ನನ್ನ ಬಾಳೆ.
ಅಯ್ಯೋ ರೀ ಸಾಕು, ಊರೂರು ಅಲ್ದಿದ್ದು ಊರಿಗೆ ಬರ್ರಿ, ಕಳ್ಳರು ಸಿಕ್ಕಾರ.
ಏನ ಕಳ್ಳರು ಸಿಕ್ಕಾರ? ಅಯ್ಯೋ ದೇವ್ರೆ, ಅಯ್ಯೋ, ನಾನು ಊರು ಬಿಟ್ಟು ಹೋಗಿದ್ದಕ್ಕೆ ಎಲ್ಲಿ ನನ್ನ ಹುಡ್ಕಾಕತ್ತಾರನ ಅಂತ ಮಾಡಿದ್ದೆ. ಮೊನ್ನೆ ಪೊಲೀಸರು ಅಲ್ಲಿ ನಿಂತಿದ್ರು, ನಾನು ಆ ಜಾಗಕ್ಕೆ ಹೋಗ್ಲಿಲ್ಲ ಮರ, ಯಾಕೆ ಬೇಕು ಹೇಳ್ಕೊಂಡು ಹೋಗಿದಾರ ಅಂತೇಳಿ ಗೊತ್ತನ. ಯಪ್ಪ ದೇವ್ರೇ, ಕಳ್ಳರು ಸಿಕ್ಕಾರ? ಆ ಸುಳೆ ಮಕ್ಕಳಿಗೆ ನಾನು ಕುಡಿಸಿ ಕುಡಿಸಿ ಮೋಸ ಮಾಡಿಬಿಟ್ರು ನೋಡತ್ತಾಗ. ಯಾರಂತ ಎಲ್ಲದಾರಂತ ಈಗ ಒಟ್ರನ್ನ ಅರೆಸ್ಟ್ ಮಾಡ್ಯಾರ?
ಜೋರಿ ಅರೆಸ್ಟ್ ಮಾಡಕ ಕಳ್ತನ ಮಾಡಿದ್ದು ಅವನ ಆದಿತ್ಯ, ಹಾ ಮಗಳ ಗಂಡನ.
ಅಯ್ಯೋ ಅಯ್ಯೋ ಅಯ್ಯೋ, ಅಬ್ಬಾ ಅವನ ಹೆಣ ಎತ್ಲಿ, ಹಳ್ಯಾನ ಮೋಸ ಮಾಡ್ಯಾನ. ಪಾಪ ಬಂಗಾರದಂತ ದೇವರಂತ ಮನುಷ್ಯ ಹಳ್ಯಾ ಮೋಸ ಮಾಡ್ಯಾನ. ಹೆಂಗಾರ ಮನಸ್ಸು ಬಂತ್ಲಿ ಅವ್ನು ಮೋಸ ಮಾಡಾಕ? ಹಾ ಗಿರ್ಜಿ, ಅದಕ್ಕಂತೀನಿ ನಾನು ಆ ಫೋನ್ಯಾಗ ಬಂದ್ ಸರ್ತಿಗೊಮ್ಮೆ ಅದು ಏನೋ ಅದೇ ಅದೇ ಅಂತ ಮಾತಾಡೋರು ಸುಡ್ಗಾಡಿ ಯಾವ ಅದೇ ಅದೇ ಅಂತೇಳಿ ನನಗೆ ಅಷ್ಟು ಈ ಕುಡ್ತದ ಅಮೂಲ್ಯ ನಾ ಲಕ್ಷ್ಯಕ್ಕೆ ತಗೊಳ್ಳಿಲ್ಲ. ಹಾಂ ಹಾಂ ಹೌದು ಹೌದು, ನೀ ಹೇಳ್ದಂಗೆ ಕರೆನ ಅವರು. ಅಲ್ಲ, ಅವ್ರು ಏನು ಅವ್ರ ದೋಸ್ತರಂತ ಏನಂತ ಏನು ಯಾರಿಗೆ ರೊಕ್ಕ ಕೊಟ್ಟು ಮಾಡ್ಸ್ಯಾನ, ಏನು ಮಾಡ್ಯಾನ?
ಅದೆಲ್ಲ ನಾನು ನಿಮ್ಗೆ ಇಲ್ಲೇ ಬಂದ್ಮೇಲೆ ಹೇಳ್ತೇನೆ ಏನಾಯ್ತು ಎತ್ತ ಅಂತೇಳಿ. ಈಗ ನೀವು ಸೀದಾ ಎಲ್ಲದಿರಲ್ಲ ಅಲ್ಲಿಂದ ಫಸ್ಟ್ ಊರಿಗೆ ಬರ್ರಿ. ಯಾರು ನಿಮ್ಗೆ ಏನು ಅನ್ನಂಗೂ ಇಲ್ಲ, ಕೇಳಂಗಿಲ್ಲ, ಹೇಳಂಗಿಲ್ಲ. ನಿಮ್ಮ ಕೆಲ್ಸಕ್ಕೆ ಹೋಗ್ಬೇಕು ಹೋಗ್ಬೇಕಂತ ಅನ್ಸಿಲ್ಲಲ್ಲ, ಬಿಟ್ಬಿಡ್ರಿ. ಅಲ್ಲಿ ಬೇಡ ಬೇಡ, ಹೊಲ ಮನೆ ಮಾಡ್ಕೊಂಡು ಹೋಗ್ರಿ. ಕುಡ್ತು ಚಟಕ್ ಬಿದ್ದು ಕಾಸ್ಲೆ ಈ ನಮ್ನಿ ಜನ್ಮ ತಿಂತಿರಲ್ಲ.
ಬಂದೆ ಬಂದೆ, ಇವತ್ತ ಬರ್ತೇನೆ.
ಯವ್ವ ದೇವ್ರೇ, ಗಾಳಿ ದುರ್ಗಮ್ಮ, ಸವಾರ ದುರ್ಗಮ್ಮ, ತಾಯಿ ದ್ಯಾಮವ್ವ, ಗುಡಿಗೇರಿ ದ್ಯಾಮವ್ವ ಎಲ್ಲಾರು ಕಾಪಾಡಿದ್ರವ. ಸಿದ್ಧಾರೂಢಜ್ಜ ಸದ್ಗುರುನಾಥ ತಂದೆ ನಮ್ಮಪ್ಪ. ಅಯ್ಯೋ ದೇವ್ರೇ, ಅಪ್ಪ ಕಣ್ಣು ಬಿಟ್ಟೆ ಅಪ್ಪ, ಕಣ್ಣು ಬಿಟ್ಟೆ. ಹಬ್ಬ ದೇವ್ರೇ, ಕಣ್ಣು ಬಿಟ್ಟಲ್ಲಪ್ಪ ತಂದೆ.